ಓಂ ನಮಸ್ತೆ ಅಸ್ತು ಸರ್ಪೇಭ್ಯೋ ಯೇ ಯೇ ಚ ಪೃಥಿವೀಮನು ಯೇ ಅಂತರಿಕ್ಷೇ ಯೇ ವಿದೇಭ್ಯಃ ಸರ್ಪೇಭ್ಯೋ ನಮಃ. ಸರ್ಪರಾಜಾಯ ವಿದ್ಮಹೇ ಸಹಸ್ರಫಣಾಯ ಧೀಮಹಿ ತನ್ನೋ ವಾಸುಕಿ ಪ್ರಚೋದಯಾತ್. ಸಾಮಾನ್ಯವಾಗಿ ಸಾಮಾನ್ಯ ಮನುಕುಲಕ್ಕೆ ಪರಿಚಯ ಇರತಕ್ಕಂತಹ ಕ್ರಿಮಿಕೀಟಗಳಲ್ಲಿ ಬಹಳ ವಿಷಪೂರಿತವಾದಂತಹ ಕ್ರಿಮಿ ಅಂತಲೂ ಕೂಡ ಹೇಳ್ಬೋದು. ಬಹಳ ಬೃಹದಾಕಾರವಾಗಿರ್ತಕ್ಕಂತಹ ವಿಷಪೂರಿತವಾದಂತಹ ಪ್ರಾಣಿ ಅಂತಂದರೆ ಸರ್ಪ ಅಂತ ನಮಗೆಲ್ಲ ಗೊತ್ತಿದೆ. ಅದರಲ್ಲೂ ಕೂಡ ಹಾವು ಕಂಡ್ರೆ ಹಡಗು ಕೂಡ ನಡುಗುತ್ತೆ ಅಂತ ನಾವು ಸಾಮಾನ್ಯವಾದಂತಹ ನಾಣ್ಣುಡಿಯನ್ನು ನಾವೆಲ್ಲ ಕೇಳ್ತಾನೆ ಇದ್ದೀವಿ. ಹಡಗೆ ಹೇಗೆ ನಡುಗುತ್ತೆ ಅಂತಂದರೆ, ನಾವಿಕ ನಡುಗಿದ್ರೆ ಸಾಕು, ಹಡಗೆ ಕೂಡ ನಡುಗುತ್ತೆ. ನಾವಿಕನು ಕೂಡ ಹೆದರ್ಕೊಳ್ತಕ್ಕಂಥ ಪರಿಸ್ಥಿತಿ. ಇದರಲ್ಲಿ ಜನ್ಮ ತಾಳಿದ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬ ಕೂಡ ಮನುಷ್ಯನು ಕೂಡ ಅನೇಕ ವಿಧವಾದಂತಹ ದೋಷಗಳು, ಶಾಪಗಳು, ಪಾಪಗಳು, ಋಣಗಳನ್ನು ಹೊತ್ತಿ ನಾವು ಬರ್ತೇವೆ. ಕುಟುಂಬದ ಶ್ರೇಯಸ್ಸು ಪಡಿಬೇಕು ಅಂತಂದ ಕುಟುಂಬದ ಯಜಮಾನರು ಯಾರಾದರೂ ಕೂಡ ಸಾಮಾನ್ಯವಾಗಿ ನಮ್ಮ ಭವಿಷ್ಯವನ್ನು ಹೇಳ್ತಕ್ಕಂಥವ್ರು ಯಾರು ಅಂತಂದರೆ ಸಾಮಾನ್ಯವಾಗಿ ಜ್ಯೋತಿಷಿಗಳು ಅಂತ ನಾವು ತಿಳ್ಕೊಂಡು ಬಿಡ್ತೇವೆ, ತಿಳ್ಕೊಂಡೇ ಬಿಡ್ತೇವೆ, ತಿಳ್ಕೊಂಡಿದ್ದೇವೆ, ತಿಳ್ಕೊಳ್ಳೇಬೇಕು. ಜ್ಯೋತಿಷ್ಯ ಹೇಳೋರು ಯಾರು? ಯಾರೋ ನಾಮ ಬಳ್ಕೊಂಡು ಕೂತಿದ್ದಾರೆ, ವಿಭೂತಿ ಹಾಕೊಂಡು ಕೂತಿದ್ದಾರೆ, ರುದ್ರಾಕ್ಷಿ ಹಾಕೊಂಡು ಕೂತಿದ್ದಾರೆ, ಅವರೆಲ್ಲ ಹೇಳ್ಬಿಡ್ತಾರೆ ಎಂದಲ್ಲ. ಅದೆಲ್ಲ ಒಂದು ವರ್ಣ, ಒಂದು ಪಂಗಡ. ಭಗವಂತನೇ ನಮ್ಮೆಲ್ಲರಿಗೂ ಕೂಡ ಮೂಲ, ನಮ್ಮೆಲ್ಲರ ಚಟುವಟಿಕೆಗಳಿಗೆ ಭಗವಂತನೇ ಮೂಲ ಕಾರಣ ಎಂದು ತಿಳಿದು ಭಗವಂತನಿಗೆ ಆರಾಧನೆಯನ್ನು ಸಮರ್ಪಣೆ ಮಾಡತಕ್ಕಂತಹ ವರ್ಗ. ಅದರಲ್ಲಿ ಜ್ಯೋತಿಷ್ಯ ಅಧ್ಯಯನ ಮಾಡಿದವರೇ ಬೇರೆ ಇರುತ್ತಾರೆ. ಪ್ಯಾಂಟ್ ಶರ್ಟು ಕೋಟ್ ಹಾಕೊಂಡಿರೋರೆಲ್ಲ ವೈದ್ಯರಾಗಲ್ಲ, ಸ್ಟೆಥಸ್ಕೋಪ್ ಇಟ್ಕೊಂಡಿರೋರೆಲ್ಲ ವೈದ್ಯರಾಗಲ್ಲ, ಇಂಜೆಕ್ಷನ್ ಮಾಡಕ್ಕೆ ಬರೋರೆಲ್ಲ ವೈದ್ಯರಾಗಲ್ಲ. ಅದರಲ್ಲಿ ಪರಿಣಿತಿಯನ್ನು ಪಡೆದಿರಬೇಕು. ಅದಕ್ಕೆಲ್ಲ ವಿಶ್ವವಿದ್ಯಾನಿಲಯಗಳು ಬಹಳಷ್ಟಿವೆ, ಗುರುಗಳ ಸಂಪರ್ಕ ಬಹಳಷ್ಟಿದೆ. ಉತ್ತಮವಾದ ಗುರುಗಳಲ್ಲಿ ಯಾರು ಅಧ್ಯಯನ ಮಾಡಿರ್ತಾರೆ ಅವರೆಲ್ಲ ಅದರ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆಯನ್ನು ಹೊಂದಿರ್ತಾರೆ.
ಈ ದೋಷ ಹಲವಾರು ತಲೆಮಾರುಗಳಿಂದ ಬರ್ತಕ್ಕಂತಹ ದೋಷ. ನಮ್ಮೆಲ್ಲರಿಗೂ ಕೂಡ ಸಾಮಾನ್ಯವಾಗಿ ಎಲ್ಲ ಮಾಧ್ಯಮಗಳು ಬಹಳಷ್ಟು ಹೆಚ್ಚಾಗಿರೋದ್ರಿಂದ ನಮಗೆ ಮದುವೆ ಆಗ್ತಿಲ್ಲ ಅಂತಂದರೆ ನಿಮಗೆ ಸರ್ಪದೋಷ ಇದೆ, ನಾಗದೋಷ ಇದೆ, ಕಾಳಸರ್ಪದೋಷ ಇದೆ ಅಂತ ಹೇಳ್ತಾರೆ. ಮಕ್ಕಳಾಗಲಿಲ್ಲ ಅಂದರೂ ಕೂಡ ಅದನ್ನೇ ಹೇಳ್ತಾರೆ. ನಾವೇನು ಜೀವನದಲ್ಲಿ ಬಹಳಷ್ಟು ದುಡಿತಾ ಇದ್ದೀವಿ, ನಮ್ಗೆ ಹಣ ನಿಲ್ತಾ ಇಲ್ಲ, ಬಹಳಷ್ಟು ಕಷ್ಟ ಆಗ್ತಿದೆ ಅಂತಂದರೆ ಜ್ಯೋತಿಷಿಗಳು ಸಾಮಾನ್ಯವಾಗಿ ಗೆಸ್ ಮಾಡ್ತಕ್ಕಂಥದ್ದು ಸರ್ಪದೋಷ ಇದೆ, ನಾಗದೋಷ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹಿಂದಿನಿಂದಲೂ ಕೂಡ ಯಾವ ದೋಷಗಳು ಇರಲಿ ಇಲ್ಲದೆ ಹೋಗಲಿ, ಮನುಷ್ಯನಾಗಿ ಹುಟ್ಟಿದ ನಂತರ ಆಗಮಶಾಸ್ತ್ರಗಳಲ್ಲಿ ಹೇಳುತ್ತೆ, ಆಧಾರಶಕ್ತ ಪೀಠ ಪೂಜೆಯಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ಭೂಮಂಡಲವೇ. ಅನಂತ ಎಂಬತಕ್ಕಂಥ ನಾಗರಾಜನ ಮೇಲೆ ನಮ್ಮ ಭೂಮಂಡಲ ನಿಂತಿದೆ. ಅನಂತ ಎಂಬತಕ್ಕಂಥ ನಾಗರಾಜ, ಅನಂತ ಅಂದರೆ ಹೇಗಿದೆ ಅಂತಂದರೆ, ಅನಂತ ಅಂದರೆ ಊಹಿಸಕ್ಕೂ ಕೂಡ ಸಾಧ್ಯವಾಗದೇ ಇರತಕ್ಕಂಥ ಅಷ್ಟು ಬೃಹದಾಕಾರವಾಗಿದೆ. ನಮ್ಮ ಭೂಮಂಡಲವನ್ನು ಹೊತ್ಕೊಂಡಿದ್ದಾನೆ ಆ ನಾಗರಾಜ ಅಂತಂದರೆ, ಅನಂತ ಎಂಬತಕ್ಕಂಥ ನಾಗರಾಜ ಎಷ್ಟು ಬೃಹದಾಕಾರವಾಗಿದ್ದಾನೆ ಅಂತ ನಾವೇ ಊಹಿಸ್ಕೋಬಹುದು. ಭೂಮಂಡಲವೇ ಎಷ್ಟು ದೊಡ್ಡದಾಗಿದೆ ಅಂದರೆ, ಅದನ್ನು ತಲೆ ಮೇಲೆ ಹೊತ್ಕೊಂಡು ನಿಂತಿದ್ದಾನೆ ಅಂತಂದರೆ ಎಷ್ಟು ವಿಶಾಲವಾಗಿದೆ, ಊಹಿಸಲು ಸಾಧ್ಯವಾದಂಥ ಆಕಾರದಲ್ಲಿದೆ ಆ ಸರ್ಪ. ಸರ್ಪ ಅಂದರೆ ನೀವೆಲ್ಲ ಜನಮೇಜಯನ ಯಾಗವನ್ನು ನೀವೆಲ್ಲ ನೋಡಿರ್ತೀರ. ಬಹಳಷ್ಟು ಮಾಧ್ಯಮಗಳಿರೋದ್ರಿಂದ ಪುರಾಣಗಳೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸರ್ಪಕುಲವನ್ನೇ ನಾಶ ಮಾಡಬೇಕು, ವಿಷಜಂತು ಇದು ಮನುಷ್ಯರಿಗೆ ಬಹಳ ಕಷ್ಟ ಕೊಡುತ್ತೆ ಅಂತ ಹೇಳಿ ಜನಮೇಜಯ ಯಾಗವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮಂತ್ರಗಳನ್ನು ಹೇಳಿ ಆಹುತಿ ಕೊಡ್ತಾ ಇದ್ದರೆ ಭೂಮಂಡಲದಲ್ಲಿ ಈ ಜಗತ್ತಿನಲ್ಲಿರ್ತಕ್ಕಂಥ ಸರ್ಪಗಳು ಕೂಡ ಒಂದೊಂದಾಗಿ ಬಂದು ಆಹುತಿಗೆ ಬೀಳ್ತಾ ಇತ್ತು. ಅಷ್ಟು ಅಸಂಖ್ಯ ಸರ್ಪಗಳಿವೆ. ಆದರೆ ಇದೆಲ್ಲ ನಾಶವಾಗ್ಬಿಟ್ರೆ ಹೇಗೆ ಅಂತ ಹೇಳಿ ನಾಗರಾಜ ಮನುಕುಲಕ್ಕೆ ಬೇಕು ಅಂತ ಹೇಳಿ ಭಗವದ ಅಪೇಕ್ಷೆಯ ಮೇರೆಗೆ ಯಜ್ಞ ಸಮಾಪ್ತಿಯಾಗಿ ಉಳಿದ ಸ್ವಲ್ಪ ಸರ್ಪಗಳಿಂದ ನಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾನೇ ಇದ್ದೇವೆ. ಹಾವು ಕಚ್ಚಿದವ್ರನ್ನ ನೀವು ಬಹಳಷ್ಟು ಜನ ನೋಡ್ತಾನೆ ಇರ್ತೀರ. ಲೌಕಿಕವಾಗಿ ಮೇಲಿಂದ ಅದು ಕಚ್ಚಿಬಿಡ್ತು ಅಂತಂದರೆ 3-4 ತಿಂಗಳು ಯಾವುದೇ ಔಷಧ ತಗೊಂಡ್ರೂ ಕೂಡ ಚೇತರಿಸ್ಕೊಳಕ್ಕಾಗೋದೇ ಇಲ್ಲ. 4-5 ತಿಂಗಳುಗಳು ಬೇಕು ಹಾವು ಕಚ್ಚಿಬಿಟ್ರೆ.
ಸುಮ್ಮನೆ ಕಚ್ಚಿಬಿಡುತ್ತಾ? ನಾವೇನಾದರೂ ತೊಂದರೆ ಮಾಡಿದ್ರೆ ಕಚ್ಚುತ್ತೆ. ನಾವು ತೊಂದರೆ ಮಾಡೋದು ನಮಗೆ ಗೊತ್ತಾಗೋದೇ ಇಲ್ವಲ್ಲ. ಸುಮ್ಮನೆ ಹೋಗ್ತಿರ್ತೀವಿ, ಕಾಲಿಟ್ಬಿಡ್ತೀವಿ, ಅದಕ್ಕೆ ನೋವಾಗುತ್ತೆ, ಕಚ್ಚಿಬಿಡುತ್ತೆ. ನಾವು ತುಳಿಬೇಕು ಅಂತ ಅಂದ್ಕೊಂಡಿರಲ್ಲ ಯಾರು ಕೂಡ. ಅದು ಏನಕ್ಕೆ ಸಾಧ್ಯ ಈ ಜನ್ಮದಲ್ಲಿ ಕಚ್ಚುತ್ತೆ ಅಂತಂದರೆ, ಅದಕ್ಕೆ ಹಿಂದಿನಿಂದಲೂ ಕೂಡ ದ್ವೇಷ ಇರುತ್ತೆ. ಆ ಸರ್ಪ ಸಂತತಿಯ ದ್ವೇಷ ಆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಹಲವಾರು ಜನ್ಮಗಳಲ್ಲೂ ಕೂಡ ಇದು ನಾಗದೋಷ ಬರುತ್ತೆ. ಈ ದೋಷ ಸಮಾಪ್ತಿ ಆಗಬೇಕು ಅಂತಂದರೆ ನಮ್ಮ ಪೂರ್ವಿಕರೆಲ್ಲರೂ ಕೂಡ ಆಯಾ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಪವಿತ್ರವಾದಂತಹ ಜಾಗಗಳಲ್ಲಿ ನಾಗದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲ ಅಂತಂದರೆ ಸರ್ಪವಾಸ ಸ್ಥಳ ಅಂತ ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಹುತ್ತಗಳಲ್ಲಿ ವಾಸವಾಗಿದೆ ಅಂತ ನಮಗೆಲ್ಲ ಸಾಮಾನ್ಯ ಜ್ಞಾನ. ಹಿಂದಲೂ ಕೂಡ ಆ ಪರಂಪರೆಗಳಲ್ಲಿ ಆ ದೇವತೆಗಳಿಗೆ ಹೋಗಿ ಹಿಂದಿನಿಂದಲೂ ಏನಾದರೂ ನಮಗೆ ದೋಷಗಳಿದ್ದರೆ ದಯವಿಟ್ಟು ಮುಂದಕ್ಕೆ ನಮ್ಮ ಕುಟುಂಬದಲ್ಲಿ ತರಬೇಡ, ನಮ್ಮ ವಂಶಕ್ಕೆ ನಿನ್ನ ಶಾಪ ಬೇಡ, ನಮ್ಮ ಹಿಂದಿನ ಜನ್ಮದವರು ಏನಾದರೂ ನಮ್ಮ ಪಿತೃಗಳು ಏನಾದರೂ ಕರ್ಮ ಮಾಡಿದರೆ ಅದನ್ನು ಅಲ್ಲೇ ಬಿಟ್ಟು ನಮಗೆ ಶಾಪ ರೂಪದಲ್ಲಿ, ನಮಗೆ ಕೋಪ ರೂಪದಲ್ಲಿ ಅದನ್ನು ನಮಗೆ ತೋರಿಸಬೇಡ ಅಂತ ಹೇಳಿ ಎಲ್ಲ ಆ ಕುಟುಂಬದವರು ಸ್ನಾನಮೂಲ ಕ್ರಿಯಾ ಸರ್ವ ತಣ್ಣೀರು ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ತನಿ ಮಾಡ್ತಕ್ಕಂತಹ ವಿಧಾನ ಕೂಡ ಇದೆ. ಹಾಗೂ ಪವಿತ್ರವಾದಂತಹ ಶುಷ್ಕ ಬಟ್ಟೆಗಳಲ್ಲೂ ಕೂಡ ಆ ನಾಗರ ಪಂಚಮಿಯ ದಿನ ತನಿ ಎರೆಯುವ ವಾಡಿಕೆಯೂ ಕೂಡ ಇದೆ. ಹಾಗಾಗಿ ನಮ್ಮ ಈ ಮೊದಲೇ ತಿಳಿಸಿದ ಹಾಗೆ ನಮ್ಮ ಈ ಕ್ಷೇತ್ರದಲ್ಲಿ ನಾಗದೇವತೆಯ ಸಂಚಾರವಿದೆ. ಹಲವಾರು ಜನಗಳು ಕೂಡ ವಂಶಪಾರಂಪರ್ಯವಾಗಿ ಈ ದೇವಸ್ಥಾನಕ್ಕೆ ಬಹಳ ಪುರಾತನವಾದ ಇತಿಹಾಸ ಇದೆ, ಬಹಳ ಪುರಾತನವಾದ ದೇವಾಲಯ. ಅಲ್ಲಿ ಅರಳಿ ಮರವೂ ಕೂಡ ಇದೆ, ಅರಳಿ ಮರವೂ ಕೂಡ ಇದೆ, ವಲ್ಮೀಕವೂ ಹುತ್ತನೂ ಕೂಡ ಇದೆ. ಅಲ್ಲಿ ಅನಾದಿ ಕಾಲದಿಂದಲೂ ಕೂಡ ಇಲ್ಲಿ ನಾಗದೋಷ ನಿವಾರಣೆಗೋಸ್ಕರವಾಗಿ ಹಲವಾರು ಕುಟುಂಬಗಳು ಹಾಗೂ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದು ನೆಲೆಸಿರ್ತಕ್ಕಂಥವರು ಇದೇ ಪುಣ್ಯವಾದ ಕ್ಷೇತ್ರ, ಇದೇ ಸರ್ಪಕ್ಷೇತ್ರ, ಇದೇ ನಾಗಕ್ಷೇತ್ರ ಅಂತ ತಿಳಿದು ಹಾಲು ತುಪ್ಪವನ್ನು ಎರೆಯತಕ್ಕಂತಹ ಸಂಸ್ಕಾರವೂ ಕೂಡ ಪದ್ಧತಿಯೂ ಕೂಡ ಈ ದೇವಸ್ಥಾನದಲ್ಲಿ ನಡೆಯುತ್ತಿದೆ. ಆ ಸಂದರ್ಭದಲ್ಲಿ ಅವತ್ತು ನಾಗಪಂಚಮಿ, ಗರುಡ ಪಂಚಮಿ ಎಲ್ಲವೂ ಕೂಡ ಜೊತೆಯಲ್ಲಿ ಸೇರಿದೆ. ಆಗ ಈ ಆಗಸ್ಟ್ ತಿಂಗಳ 9ನೇ ತಾರೀಕು ಶುಕ್ರವಾರ ನಾಗಪಂಚಮಿ ಇದೆ. ಆ ಸಂದರ್ಭದಲ್ಲಿ ತಮ್ಮ ಹತ್ತಿರವಿರುವ ನಾಗಕ್ಷೇತ್ರಗಳಿಗೆ ಹೋಗಿ ನಾಗದೇವತೆಯನ್ನು ದರ್ಶನ ಮಾಡಿ ನಾಗದೇವತೆಗೆ ನಮಸ್ಕರಿಸಿ ಯಥಾಶಕ್ತಿ ಉಪಚಾರಗಳನ್ನು ಆಚಾರ್ಯರು ಹಿಂದಿನಿಂದಲೂ ಕೂಡ ಇದ್ದರೆ ಅವರ ಮೂಲಕ ಸಂಕಲ್ಪಗಳನ್ನು ಮಾಡಿಸಿ ಪೂಜಾ ಸೇವೆಗಳನ್ನು ಸಲ್ಲಿಸುವುದರಿಂದ ಹಿಂದಿನಿಂದಲೂ ಕೂಡ ವಂಶಪಾರಂಪರ್ಯವಾಗಿ ಬಂದಿರತಕ್ಕಂತಹ ಈ ನಾಗಶಾಪ ನಾಗದೋಷ ನಿವಾರಣೆಯಾಗಿ ಮನುಕುಲ ಮುಂದಿನ ಸುಮಾರು 10 ತಲೆ ಉದ್ಧಾರವಾಗಲಿ ಎಂಬುದಾಗಿ ಸಂಕಲ್ಪಿಸಿ ಈ ನಾಗಪಂಚಮಿ ಗರುಡ ಪಂಚಮಿಯ ಹಿಂದಿನಿಂದ ಆಚರಿಸಿಕೊಂಡು ಬಂದಿರತಕ್ಕಂಥ ಕುಟುಂಬಗಳು ಆಚರಿಸಿ ಈ ನಾಗದೇವತೆಯ ಕೃಪೆಗೆ ಪಾತ್ರರಾಗಬೇಕಾಗಿ ತಿಳಿಸುತ್ತಾ ಈ ನಾಗಪಂಚಮಿ ಈ ಕಾರ್ಯಕ್ರಮಕ್ಕೆ ಮಂಗಳವನ್ನು ಮಾಡೋಣ. ಜೈ ಶ್ರೀ.